ದಿನಾಲು ಏನು ಸಾರು ಮಾಡಬೇಕು ಅಂತ ಯೋಚನೆ ಇರೋರಿಗೆ ಮನೆಯೊಳಗಿರುವಂತಹ ಪದಾರ್ಥಗಳನ್ನು ಬಳಸಿ ಈಸಿಯಾಗಿ ಮಾಡುವಂತಹ ಒಂದು ರಸಂ ರೆಸಿಪಿ ತೊಗೊಂಬಂದೀನಿ. ನಾನು ಹಬ್ಬದ ಇರೋ ಕಾರಣದಿಂದ ನನಗೆ ರಸಂ ರೆಸಿಪಿಗಳನ್ನು ಭಾಗವನ್ನು ಮುಂದುವರ್ಸೋಕ್ಕಾಗಲಿಲ್ಲ. ಸೊ ಇವತ್ತಿನ ದಿನ ನಿಮ್ಗೆ ಆರನೇ ಒಂದು ರಸಂ ರೆಸಿಪಿನ ತೋರ್ಸಾತೀನಿ. ದಿನಕ್ಕೊಂದು ರೆಸಿಪಿ ಒಳಗೆ ಆರನೇದ್ದು ರಸಂ ರೆಸಿಪಿ ತೋರಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ನಾನಿಲ್ಲಿ ರಸಂ ಮಾಡೋದಕ್ಕೆ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಗಡ್ಡೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು 2 ಉಳ್ಳಾಗಡ್ಡಿನ ಕಟ್ ಮಾಡಿಟ್ಕೊಂಡೇನಿ. ಸ್ವಲ್ಪ ಬಾಣಲಿ ಒಳಗೆ ಎಣ್ಣೆ ಹಾಕಿ ಎಲ್ಲನೂ ಚೆಂದಾಗಿ ಫ್ರೈ ಮಾಡ್ಕೊಳ್ರಿ. ನಾನು ಜವಾರಿ ಬೆಳ್ಳುಳ್ಳಿ ತೊಗೊಂಡಿರೋದ್ರಿಂದ ಅದರ ಸಿಪ್ಪೆ ಏನೂ ತೆಗ್ದಿಲ್ಲ, ಅದ್ರ ಘಮನೂ ಚಲೋ ಇರ್ತೈತಿ, ಅದು ಸಿಪ್ಪೆ ತೆಗಿಯೋ ಅವಶ್ಯನೇ ಇಲ್ಲ. ಯಾಕಂದ್ರೆ ಜವಾರಿ ಬೆಳ್ಳುಳ್ಳಿ ಅವು ತೆಳ್ಳಗಿರ್ತೈತಿ, ಸಿಪ್ಪೆ ಅದು ತೆಗಿಯೋದೂ ಕಷ್ಟ. ಆಮೇಲೆ ಬೆಳ್ಳುಳ್ಳಿ ಬ್ಯಾಳಿನೂ ಸಣ್ಣ ಸಣ್ಣ ಇರ್ತಾವೆ, ಹೀಗಾಗಿ ಆಮೇಲೆ ಅದು ರುಚಿನೂ ಜಾಸ್ತಿ. ಎಲ್ಲನೂ ನಾನು ಒಂದೇ ಸಲಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊಳ್ತೀನಿ. ಮೆಣಸಿನ್ಕಾಯಿ ಸ್ವಲ್ಪ ಗರಿ ಗರಿ ಆಗಬೇಕು, ಅಂದ್ರೆ ಅದು ನುಣ್ಣಗೆ ರುಬ್ಬೋದಕ್ಕೆ ಹೆಲ್ಪ್ ಆಗ್ತೈತಿ. ಈಗ ನಾರು ನಾರು ಸ್ವಲ್ಪ ಈಗ ತಂಪಿರೋದ್ರಿಂದ ಸ್ವಲ್ಪ ಮೆತ್ತಗಿರ್ತಾವೆ, ಅದು ಜಲ್ದಿ ಸಣ್ಣ ಆಗಂಗಿಲ್ಲ, ಅದು ಸರಿಯಾಗಿ ಹುರ್ಕೊಳ್ರಿ. ಆಮೇಲೆ ಒಂದು 3ರಿಂದ 4 ಚಮಚದಷ್ಟು ಕಾಯಿ ತುರಿ ಹಾಕ್ಕೊಳ್ರಿ. ನಾನು ಇಲ್ಲಿ ಹಸಿ ಕಾಯಿ ತುರಿ ಇರಲಿಲ್ಲ, ಒಂದು ಸ್ವಲ್ಪ ಒಣಗಿತ್ತು, ಹೀಗಾಗಿ ತುರಿದು ಹಾಕ್ಕೊಂಡೇನಿ ಒಂದು 3-4 ಚಮಚೆ. ಎಲ್ಲ ಚೆಂದಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ರಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗ್ತೈತಿ. ಉಳ್ಳಾಗಡ್ಡೆ ಅಂತೂ ಕಂಪಲ್ಸರಿ ಮನೆಯೊಳಗೆ ಇದ್ದೇ ಇರ್ತಾವೆ, ಇನ್ನು ಉಳಿದಿರುವಂತಹ ಪದಾರ್ಥಗಳನ್ನೇ ಇರ್ತಾವೆ. ಕೊತ್ತಂಬರಿ ಅಕಸ್ಮಾತ್ತಾಗಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ರಿ, ನಡೀತೈತಿ, ಹಾಕಲೇಬೇಕಂತೇನಿಲ್ಲ. ಹಾಕಿದರೆ ಒಂದು ಸ್ವಲ್ಪ ರುಚಿ ಜಾಸ್ತಿ ಘಮ ಘಮ ಅನ್ನಿಸ್ತೈತಿ. ಇದನ್ನ ನುಣ್ಣಗೆ ರುಬ್ಕೊಂಡೆ ನೀವು ಉಪ್ಪು ಹಾಕಿ, ನೀರು ಹಾಕಿ ಉಪ್ಪು ಹಾಕಿ ರುಬ್ಕೊಳ್ರಿ. ಅದ ಬಾಣಲಿ ಒಳಗನೆ ಆ ರುಬ್ಬಿರುವಂತಹ ಅದು ತೆಗಿತೀನಿ. ಆಮೇಲೆ ಅದಕ್ಕೆ ಒಂದು 2 ಗ್ಲಾಸ್ನಷ್ಟು ನೀರು ಹಾಕ್ಕೊಳ್ತೀನಿ. ಜಾರಿಗೆ ನೀರು ಹಾಕಿ, ಆ ಜಾರ್ ತೊಳೆದಿರೋಂಥ ನೀರು ಹಾಕಿ ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ರಸ ತೆಗೆದು ಹಾಕ್ತೀನಿ. ಸ್ವಲ್ಪ ಹುಳಿ ಮುಂದಿದ್ರೆ ರುಚಿ ಅನಿಸ್ತೈತಿ. ಯಾಕಂತಂದ್ರೆ ಈ ರಸಮ್ಗೆ ನಾವು ಟೊಮೆಟೊ ಹಾಕಂಗಿಲ್ಲ, ಅದಕ್ಕೆ ಒಂದು ಲಿಂಬೆಹಣ್ಣು ಹಾಕ್ಕೊಳ್ರಿ. ಮತ್ತು ಇನ್ನೊಂದು ಸ್ವಲ್ಪ ನಾನು ರುಬ್ಬೋವಾಗಲೂ ಉಪ್ಪು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಅರ್ಶಿನ ಪುಡಿ ಹಾಕ್ತೀನಿ. ಹುಳಿ ಹುಳಿ ಅನಿಸಿದ್ರೆ ರಸಮ್ ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತೆ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ತಗೊಂಡು ರಸ ತೆಗೆದು ಹಾಕ್ಕೊಳ್ರಿ. ಕಡಿಮೆ ಆದ್ರೆ ಅಷ್ಟು ಟೇಸ್ಟ್ ಅನ್ಸಂಗಿಲ್ಲ. ಈಗ ಇದನ್ನ ಪಳ ಪಳ ಅನ್ನಂಗೆ ಸರಿಯಾಗಿ ಕುದಿಸ್ಕೊಳ್ರಿ. ಎಷ್ಟು ಈಜಿ ನೋಡ್ರಿ ಈ ಒಂದು ರಸಮ್ ಮಾಡೋದಕ್ಕೆ 10 ನಿಮಿಷ ಆದ್ರೆ ಸಾಕು, ಫಟಾಫಟ್ ಅಂತ ಮಾಡ್ಬೋದು. ಹುರಿಯೋದು, ರುಬ್ಬೋದು, ಒಗ್ಗರಣೆ ಹಾಕೋದು ಇಷ್ಟ ನೋಡ್ರಿ. ಎಷ್ಟು ಈಸಿ ಐತಲ್ಲ, ನೀವು ಮನೆಯೊಳಗೆ ಟ್ರೈ ಮಾಡಿರಿ. ನಾನೀಗಾಗಲೇ 5 ರಸಮ್ ರೆಸಿಪಿನ ತೋರ್ಸೀನಿ, ಇದು 6ನೇದ್ದು. ನೀವು ದಿನಕ್ಕೊಂದು ರಸಮ್ ರೆಸಿಪಿನ ಮಾಡ್ಕೋಬೋದು ಆರಾಮಾಗಿ. ದಿನ ಬ್ಯಾಳೆ ಸಾರು ಉಂಡು ಬೇಜಾರಾಗಿದ್ರೆ ಅಥವಾ ಮಧ್ಯೆ ಮಧ್ಯೆ ಯಾವಾಗಾರ ಒಂದು ಈ ಥರ ರಸಮ್ನ ಮಾಡ್ಕೋಬೋದು.
ಆಮೇಲೆ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ, ಒಣ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಹಿಂಗೆ ಹಾಕಿ ಚೆಂದಾಗೆ ಫ್ರೈ ಮಾಡಿಕೊಂಡು ಈ ಒಗ್ಗರಣೆನ ಈ ಕುದೀತಿರೋ ರಸಮ್ಗೆ ಹಾಕಿಬಿಡ್ರಿ. ಮಸ್ತ್ ಘಮ ಘಮ ಅನ್ನುವಂಥ ರಸಮ್ಮು ರೆಡಿ ಆಯ್ತು. ಬಿಸಿ ಬಿಸಿ ಅನ್ನಕ್ಕೆ ಈ ರಸಮ್ ಮಸ್ತ್ ಟೇಸ್ಟ್ ಅನಿಸುತ್ತೆ. ಮ್ಯಾಲೆ ಇನ್ನೊಂದು ಚೂರು ಕೊತ್ತಂಬರಿ ಸೊಪ್ಪು ಹಾಕಿದೆ ಅಷ್ಟೇ, ಮತ್ತೇನಿಲ್ಲ. ಘಮ ಘಮ ಅನ್ನುವಂತಹ ರಸಮ್ ರೆಡಿ ಆಯ್ತು. ಒಣ ಮೆಣಸಿನ್ಕಾಯಿನ ರುಬ್ಬಿ ಹಾಕಿರ್ತೀವಲ್ಲ, ಕಲರ್ ಒಂದು ಸ್ವಲ್ಪ ಚಂದ ಬಂದೈತೆ ನೋಡಿರಿ. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.